Hello friends, welcome back my channel. Friends, ಇವತ್ತೊಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ, ಕ್ರೋಶ ಡಿಸೈನು. ಅದಕ್ಕೆ ನಾನಿಲ್ಲಿ ಆರಳೆ ದಾರನ ರೆಡಿ ಮಾಡಿ ನಾಟಾಕಿಟ್ಕೊಂಡಿದ್ದೀನಿ. Light green, parrot green colour. Needle ಬಂದು 10 ಅಥವಾ 11 ನೀವು ಇಲ್ಲಿ ತಗೊಳ್ಳಿ. ಮೀಡಿಯಮ್ ಸೈಜ್ ಬೀಡನ್ನ ತಗೊಂಡಿದ್ದೀನಿ, ರೌಂಡ್ ಬೀಡು. ನೋಡಿ, ಬ್ಯಾಕ್ ಸೈಡಿಗೆ ನಾಟ್ ಬರೋ ರೀತಿ ಮಾಡಿಕೊಂಡು ಸಿಂಗಲ್ not ಮಾಡ್ಕೊಳ್ಳಿ. ಇಲ್ಲಿ 4 ಟೈಮ್ಸ್ ಸಿಂಗಲ್ not ಮಾಡ್ಕೋಬೇಕು. 4 ಟೈಮ್ಸ್ ಸಿಂಗಲ್ not ಮಾಡ್ಕೊಳ್ಳಿ. ಸ್ಟಾರ್ಟಿಂಗು 4 ಟೈಮ್ಸ್ ಸಿಂಗಲ್ not ಮಾಡಿ ಥ್ರೆಡ್ನ ಸ್ವಲ್ಪ ಲೆಂತಾಗಿ ಈ ರೀತಿ ಎಳ್ಕೊಳ್ಳಿ. 4 ಬೀಡ್ಸ್ನ ತೊಗೋಬೇಕು ಫ್ರೆಂಡ್ಸ್. ಇಲ್ಲಿ ನೀವು ಯಾವ ಸೈಜ್ ಆದರೂ ತೊಗೊಳ್ಳಿ, ಮೀಡಿಯಮ್ 3 4 ಈ ರೀತಿ, 3 mm 4 mm ಈ ರೀತಿ ಬೀಡ್ಗಳನ್ನ ತೊಗೊಳ್ಳಿ. ನೋಡಿ, ನಾನಿಲ್ಲಿ 3 mm ಬೀಡನ್ನ ತೊಗೊಂಡಿದ್ದೀನಿ. 4 ಬೀಡ್ಸ್ ತೊಗೋಬೇಕು. ನೀವು ಥ್ರೆಡ್ಗೆ ಹಾಕ್ಕೊಂಡ್ರೆ ಫ್ರೆಂಡ್ಸ್ ಬೇಗ ಆಗುತ್ತೆ. ನಾನು ಸ್ಯಾಂಪಲ್ ಪೀಸ್ಗೆ ಹಾಕ್ತಾ ಇರೋದ್ರಿಂದ ನಾನೇನು ಪೋಣಿಸ್ಕೊಂಡಿಲ್ಲ. ಆರಳೆ ಥ್ರೆಡ್ಗೆ ನೀವು ಸೇರಿಸ್ಕೊಂಡ್ರೆ ಬೀಡನ್ನ ಸೀರೆಗೆ ಹಾಕುವಾಗ ನಿಮಗೆ ಬೇಗ ಟೈಮ್ ಸೇವ್ ಆಗುತ್ತೆ. ನೋಡಿ, 4 ಬೀಡ್ಸ್ನ ತಗೊಂಡಿದ್ದೀನಿ, ಆ್ಯಂಟಿಕ್ ಬೀಡನ್ನ ತೊಗೊಂಡಿದ್ದೀನಿ, ಆ್ಯಂಟಿಕ್ ಗೋಲ್ಡು. ನೋಡಿ, 4 ಬೀಡ್ಸ್ನ ಒಟ್ಟಿಗೆ ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ಲೆಫ್ಟ್ ಹ್ಯಾಂಡಲ್ಲಿ ನಾವು ಥ್ರೆಡ್ನ ಈ ರೀತಿ ಎಳ್ಕೊಂಡ್ರೆ ನಮಗೆ ಸ್ಕ್ವಯರ್ ಶೇಪಲ್ಲಿ ನಮಗೆ ಈ ರೀತಿ ಬರುತ್ತೆ. ಲಾಕ್ ಮಾಡಿಕೊಂಡು ನೋಡಿ, ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಬೇಸಲ್ಲಿ, ಆ ಸಿಂಗಲ್ ಕ್ರೋಶೆ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಬೀಡಿ ಈ ರೀತಿ ಇರುತ್ತೆ ನಿಮಗೆ. ಅಲ್ಲಿಂದ 3 ಚೈನ್ನ ತಗೊಳ್ಳಿ. 3 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಅಲ್ಲಿಂದ 3 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ಬೀಡನ್ನ ಲಾಕ್ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ ಪಕ್ಕದಲ್ಲಿ ಸಿಂಗಲ್ ಲಾಕ್ ಮಾಡಿ 3 3 ಚೈನ್ 2 ಟೈಮ್ಸ್ ಹಾಕ್ಕೋಬೇಕು. 2 ಟೈಮ್ಸ್ ಹಾಕ್ಕೊಂಡ್ಮೇಲೆ ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತು 4 ಬೀಡ್ಸ್ನ ನಾವಿಲ್ಲಿ ಹಾಕ್ಕೋಬೇಕು. 4 ಬೀಡ್ಸ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಟೈಟಾಗಿರುತ್ತೆ ಥ್ರೆಡ್ನ ಎಳ್ಕೊಂಡ್ರೆ ನಿಮಗೆ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಮತ್ತು ಬೇಸಲ್ಲಿ ಬಟ್ಟೆಗೆ ಸೇರಿಸಿ ಸಿಂಗಲ್ ಲಾಕ್ ಪಕ್ಕದಲ್ಲಿ ಸಿಂಗಲ್ ಲಾಕ್ ಮಾಡಿಕೊಂಡು ಅಲ್ಲಿಂದ 3 3 ಚೈನ್ 2 ಟೈಮ್ ಹಾಕ್ಕೋಬೇಕು. 3 ಚೈನ್ ಹಾಕಿ ಬಟ್ಟೆಗೆ ಸೇರಿಸಿ ಲಾಕ್, ಮತ್ತು 3 ಚೈನ್ ಬಟ್ಟೆಗೆ ಸೇರಿಸಿ ಲಾಕ್, ಮತ್ತು ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು. ನೋಡಿ, ಬೇಸ್ ಇಷ್ಟೇ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಒಂದು 4 ಸಿಂಗಲ್ ಕ್ರೋಶೆ ಮಾಡಿಕೊಂಡು ಥ್ರೆಡ್ನ ಮೇಲೆ ಮಾಡಿ ಬೀಡನ್ನ ಹಾಕ್ಕೋಬೇಕು. ಬೀಡನ್ನ ಹಾಕ್ಕೊಂಡು 4 ಬೀಡ್ಸ್ ಒಟ್ಟಿಗೆ ಹಾಕಿ ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿಕೊಂಡು 3 3 ಚೈನ್ 2 ಟೈಮ್ ಮತ್ತು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿ ಮತ್ತು 3 3 ಟೈಮ್ 3 3 ಚೈನ್ 2 ಟೈಮ್ ತಗೋಬೇಕು. ಇದು ಸ್ವಲ್ಪ ಈ ರೀತಿ ಟ್ವಿಸ್ಟ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ಹಾಕ್ಕೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಬೀಡ್ಗಳನ್ನೋದು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಇದೇ ರೀತಿ ಫಿಲ್ ಮಾಡ್ಕೊಳ್ಳಿ, ಸ್ಯಾರಿ ಪೂರ ಇದೇ ರೀತಿ ಫಿಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಈ ರೀತಿ ಮೊದಲನೇ ಸ್ಟೆಪ್ ಅನ್ನೋದನ್ನು ಒಂದು 7 ಸ್ಟೆಪ್ ಹಾಕ್ಕೊಂಡಿದ್ದೀನಿ. ಬಾಕ್ಸ್ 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 ರೀತಿ 7 ಬಾಕ್ಸ್ ರೀತಿ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ 4 ಬೀಡ್ಸ್ ಮಧ್ಯೆ ಎರಡು ಮೇಲೆ ಎರಡು ಬೀಡ್ ಇದೆಯಲ್ಲ, ಅಲ್ಲಿ ನಾಟ್ ಹಾಕ್ಕೊಂಡು ಎರಡು ಸಲ ನಾರ್ಮಲ್ not ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊತೀನಿ. ಇಲ್ಲಿ ಫ್ರೆಂಡ್ಸ್, ನೀವು 7 ಚೈನ್ ಆದರೂ ಹಾಕ್ಕೋಬೋದು, ಅಥವಾ ನೀಡ್ಲು ಮೇಲೆ 4 ಟೈಮ್ ಥ್ರೆಡ್ಸ್ನ ಸುತ್ತಕೊಂಡು ನೋಡಿ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, 5 ಟೈಮ್ಸ್ 2 2 ಥ್ರೆಡ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಬಟ್ಟೆನ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿಕೊಂಡು ಏನು ಬೀಡಿದೆಯೋ ಆ ಬೀಡ್ ಕೆಳಗಡೆಯಿಂದ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೊಳ್ಳಿ. 1 ಟೈಮ್ ಲಾಕ್ ಮಾಡಿಕೊಂಡು ಇವಾಗ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ ಸೇರಿಸಿ 1 ಮಾಡ್ಕೋಬೇಕು. ಬಟ್ಟೆನ ಈಗ ಸೀದಾ ಮಾಡ್ಕೊಂಡಿದ್ದೀವಿ ನಾವು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಏನು ನೀವು ಲೆಂತಾಗಿ ಕಂಬ ಹಾಕ್ಕೊಂಡ್ರು ಆ ಕಂಬದ ಕೆಳಗಡೆಯಿಂದ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಡು ಸೇರಿಸಿ 1 ಮಾಡ್ಕೋಬೇಕು. ಈ ರೀತಿ 5 ಟೈಮ್ಸ್ ಮಾಡ್ಕೊಳ್ಳಿ. 5 ಟೈಮ್ಸ್ ಮಾಡಿಕೊಂಡು ನೋಡಿ, ಈ ರೀತಿ 5 ಟೈಮ್ಸ್ ಮಾಡ್ಕೋಬೇಕು. ಹಾಫ್ ಡಬಲ್ ಕ್ರೋಶನ 5 ಟೈಮ್ಸ್ ಮಾಡಿ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು. ನೋಡಿ, 5 ಟೈಮ್ಸ್ ಆಗಿದೆ. ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೊಳ್ಳೋಣ. ಇವಾಗ 2 mm ಬೀಡ್ ಆದರೆ ಸಾಕು ಫ್ರೆಂಡ್ಸ್. ಇದಕ್ಕೆ 2 mm ಬೀಡನ್ನ ತಗೊಂಡು ಬೀಡನ್ನ ಹಾಕ್ಕೊಳ್ಳಿ. ನೀಟಾಗಿ ಎಲ್ಲ ಥ್ರೆಡ್ ಬರೋ ರೀತಿ ಮಾಡಿಕೊಂಡು ನೀಟಾಗಿ ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಡು ಸೇರಿಸಿ 1 ಮಾಡ್ಕೊಳ್ಳಿ. ಅಲ್ಲಿ ಲೆಂತಾಗಿ ನಾವೇನು ಕಂಬ ತಗೊಂಡಿದ್ದೀವೋ ಕಂಬಕ್ಕೆ ನಾವು ಡಬಲ್ ಕ್ರೋಶನ ಹಾಕೋಬೇಕು. ರೈಟ್ ಸೈಡಲ್ಲಿ ನಾವು 5 ಟೈಮ್ಸ್ ಹಾಕ್ಕೊಂಡ್ವಿ. ಈಗ ಲೆಫ್ಟ್ ಸೈಡಲ್ಲಿ ಫ್ರೆಂಡ್ಸ್ 6 ಟೈಮ್ ಹಾಕ್ಕೋಬೇಕು ಹಾಫ್ ಡಬಲ್ ಕ್ರೋಶನ. ಬೀಡ್ ರೈಟ್ ಸೈಡು 5 ಟೈಮ್ಸ್ ಹಾಕ್ಕೊಂಡ್ರೆ ಲೆಫ್ಟ್ ಸೈಡು 6 ಟೈಮ್ ಹಾಕ್ಕೋಬೇಕು. ಯಾಕಂದರೆ ನಾವು ಉಲ್ಟಾ ತಿರ್ಗಿಸ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ, ಅದು ಕೂಡ ಆ್ಯಡ್ ಆಗುತ್ತೆ. ಆದ್ದರಿಂದ ನಾವಿಲ್ಲಿ 6 ಟೈಮ್ ಅನ್ನೋದು ಮಾಡ್ಕೋಬೇಕು ಹಾಫ್ ಡಬಲ್ ಕ್ರೋಶನ. ನೋಡಿ, ಈ ರೀತಿ ಮಾಡಿಕೊಂಡು ಏನು ನಾವು ಸೆಕೆಂಡು 4 ಬೀಡ್ಸ್ ಇದೆಯಲ್ಲ ಅಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಈ ರೀತಿ ಲಾಕ್ ಮಾಡಿಕೊಂಡು ಮತ್ತೆ ಅಲ್ಲಿಂದ 4 ಟೈಮ್ಸ್ ಥ್ರೆಡ್ನ ಸುತ್ತಕೊಂಡು ನೀಡ್ಲು ಮೇಲೆ ನೆಕ್ಸ್ಟ್ ಬೀಡ್ ಒಳಗಡೆ ಈ ರೀತಿ ನೀಡಲ್ನ ಹಾಕಿ ಮತ್ತೆ 2 2 ಥ್ರೆಡ್ನ 5 ಟೈಮ್ಸ್ 1 ಮಾಡ್ಕೋಬೇಕು. ಈ ರೀತಿ ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಈ ರೀತಿ 5 ಟೈಮ್ಸ್ 2 2 ಥ್ರೆಡ್ನ 1 ಮಾಡಿಕೊಂಡು ಬಟ್ಟೆನ ಉಲ್ಟಾ ಮಾಡಿಕೊಂಡು ಇಲ್ಲಿ ಬ್ಯಾಕ್ ಸೈಡಲ್ಲಿ ನಾವು ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿಗಾದರೂ ಲಾಕ್ ಮಾಡ್ಕೊಳ್ಳಿ, ಅಥವಾ ಬೀಡಿಗೆ ಲಾಕ್ ಮಾಡ್ಕೊಂಡ್ವಲ್ಲ ಸ್ಟಾರ್ಟಿಂಗು ಆ 4 ಬೀಡ್ಸ್ ಕೆಳಗಡೆ ಅಲ್ಲಿ ಬೇಕಾದರೂ ಲಾಕ್ನ ಮಾಡ್ಕೋಬೋದು. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ರೀತಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಳ್ಳಿ, ಆ ಲೆಂತ್ ಕಂಬದ ಕೆಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ ಸೇರಿಸಿ 1 ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ 5 ಟೈಮ್ಸ್ ಮಾಡ್ಕೊಳ್ಳಿ, 5 ಟೈಮ್ಸ್ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು ರೈಟ್ ಸೈಡು. ನೋಡಿ ಈ ರೀತಿ ನೀಡ್ಲು ಮೇಲೆ ತುಂಬ ಈಸಿ ಫ್ರೆಂಡ್ಸ್. ನಿನ್ನೆ ವಿಡಿಯೋ ನೋಡಿರೋರ್ಗಾದರೆ ಅದೇ ಸ್ವಲ್ಪ ಅದು ಆ ಡಿಸೈನು ಮತ್ತು ಬೇರೆ ಡಿಸೈನು ಮಿಕ್ಸ್ ಮಾಡಿ ಮಾಡಿರೋಂಥದ್ದು ಡಿಸೈನು. ನೋಡಿ ಬೇಸು ಟ್ರೈ ಮಾಡಿಲ್ಲ ನಮ್ಮ ಚಾನಲಲ್ಲಿ ಈ ರೀತಿ, ಅದಕ್ಕೋಸ್ಕರ ಡಿಫ್ರೆಂಟಾಗಿ ಒಂದು ರೀತಿ ತೋರಿಸ್ಕೊಟ್ಟಿದ್ದೀನಿ, ಇಷ್ಟ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ. ನೋಡಿ 5 ಟೈಮ್ಸ್ ಮಾಡಿಕೊಂಡು 3 ಚೈನ್ಸ್ನ ಹಾಕ್ಕೊಳ್ಳೋಣ. 3 ಚೈನ್ಸ್ನ ಹಾಕ್ಕೊಂಡು ಇದು ಕುಚ್ಚಿಗೆ ಫ್ರೆಂಡ್ಸ್ ನಮಗಿಲ್ಲಿ ಆರ್ಚ್ಗೆ ಕುಚ್ಚು ಬರುತ್ತೆ, ಅದಕ್ಕೆ ಇಲ್ಲಿ 3 ಚೈನ್ನ ಹಾಕ್ಕೊಳ್ಳೋಣ. ಸೆಕೆಂಡ್ ಆರ್ಚ್ಗೆ, ಫಸ್ಟ್ ಆರ್ಚ್ಗೆ ಬೀಡನ್ನ ಹಾಕ್ಕೊಂಡ್ವಿ, ಸೆಕೆಂಡ್ ಆರ್ಚ್ಗೆ 3 ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಅದು ಲೆಂತ್ ಕಂಬ ಏನಿದೆ ಕಂಬದ ಕೆಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲ ಮೇಲೆ ಥ್ರೆಡ್ ಇರುತ್ತೆ 3 ಥ್ರೆಡ್ಡು, ಆ 3 ಥ್ರೆಡ್ಡು ಸೇರಿಸಿ 1 ಮಾಡ್ಕೋಬೇಕು. ಮತ್ತು ಅಲ್ಲಿಂದ 3 ಚೈನ ಲಾಕ್ ಮಾಡಿ ಮತ್ತು ಲೆಫ್ಟ್ ಸೈಡಲ್ಲಿ 6 ಹಾಫ್ ಡಬಲ್ ಕ್ರೋಶನ ಕಂಪ್ಲೀಟ್ ಮಾಡ್ಕೋಬೇಕು. ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಆ ಬೀಡಿಗೆ ನಾವು ಮತ್ತೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ಬೀಡಿಗೆ ನಾವು ಲೆಂತ್ ಕಂಬ ಅನ್ನೋದನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಿಮಗಿಲ್ಲಿ ಈ ಕಂಬ ಹಾಕೋದಕ್ಕೆ ಕಷ್ಟ ಆಯಿತು ಅಂದರೆ 7 ಚೈನ್ ಹಾಕ್ಕೊಳ್ಳಿ. 7 ಚೈನ್ ಹಾಕ್ಕೊಂಡು ಆ ಬೀಡಿಗೆ ಲಾಕ್ ಮಾಡಿಕೊಂಡು ಮತ್ತೆ 7 ಚೈನ್ ಹಾಕ್ಕೊಂಡು ಉಲ್ಟಾದಲ್ಲಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನೆನ್ನೆ ತೋರಿಸ್ನಲ್ಲ ಆ ಡಿಸೈನಲ್ಲಿ ಆ ರೀತಿ ಮಾಡಿಕೊಂಡ್ರೆ ಈ ಕಂಬ ಹಾಕೋದು ಕಷ್ಟ ಅಂತ ಹೇಳಿದ್ರೆ ನಿಮಗೆ ಆ ರೀತಿ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ನೋಡಿ, ಮತ್ತೆ ಉಲ್ಟಾ ತಿರುಗಿಸ್ಕೊಂಡು ಲಾಕ್ ಮಾಡಿಕೊಂಡು ಮತ್ತು ಅಲ್ಲಿಂದ ಈ ರೀತಿ ಹಾಫ್ ಡಬಲ್ ಕ್ರೋಶನ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಒಂದು ಆರ್ಚ್ಗೆ ಬೀಡ್ ಬರುತ್ತೆ, ಒಂದು ಆರ್ಚ್ಗೆ 3 ಚೈನು, ಮತ್ತೊಂದು ಆರ್ಚ್ಗೆ ಬೀಡು, ಈ ರೀತಿ ಆದರೂ ಮಾಡ್ಕೋಬೋದು. ಅಥವಾ ಒಂದು ಆರ್ಚ್ಗೆ ಬೀಡು, ಒಂದು ಆರ್ಚ್ಗೆ ಕುಚ್ಚು, ಮಧ್ಯದಲ್ಲಿ 2 ಆರ್ಚ್ಗೆ ಬೀಡು, ನೆಕ್ಸ್ಟ್ ಒಂದು ಆರ್ಚ್ಗೆ ಕುಚ್ಚು, ಮತ್ತು ನೆಕ್ಸ್ಟ್ ಬೀಡು, ಈ ರೀತಿ ಆದರೂ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಬೀಡಾದರೂ ಹಾಕ್ಕೊಳ್ಳಿ ಅಥವಾ ಕುಚ್ಕಾದರೂ ಸ್ಪೇಸ್ ಬಿಟ್ಕೊಳ್ಳಿ. ಒಂದು ಕುಚ್ಚು ಒಂದು ಬೀಡು ಈ ರೀತಿ ಆದರೂ ಮಾಡ್ಕೋಬೋದು. 2 ಬೀಡು ಒಂದು ಕುಚ್ಚು, 2 ಕುಚ್ಚು ಒಂದು ಬೀಡು ಈ ರೀತಿ ಆದರೂ ಮಾಡ್ಕೋಬೋದು. ಇದೇ ರೀತಿ ಈ ಸ್ಟೆಪ್ನ ಫಿಲ್ ಮಾಡ್ಕೊಳ್ಳಿ. ನಾನು ಈ ಸ್ಟೆಪ್ನ ಫಿಲ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂತಂತೇಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಎಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಟಾರ್ಟಿಂಗ್ ಒಂದು ಬೀಡ್ ಹಾಕ್ಕೊಂಡಿದ್ದೀನಿ, ನೆಕ್ಸ್ಟು ಒಂದು ಕುಚ್ಚಿಗೆ ಸ್ಪೇಸ್ ಬಿಟ್ಕೊಂಡಿದ್ದೀನಿ, ಮಿಡಲಲ್ಲಿ 2 ಬೀಡು ಹಾಕ್ಕೊಂಡು ನೆಕ್ಸ್ಟ್ ಬೀಡ್ಗೆ ನಾನು ನೆಕ್ಸ್ಟ್ ಆರ್ಚ್ಗೆ ನಾನು ಕುಚ್ಚಿಗೆ ಸ್ಪೇಸ್ ಬಿಟ್ಟಿದ್ದೀನಿ, ಮಿಡಲಲ್ಲಿ 2 ಬೀಡನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಮತ್ತೆ ಅದೇ ರೀತಿ 4 ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ ಬೀಡಿಗೆ ಈ ರೀತಿ ನೀಡಲ್ನ ಹಾಕ್ಕೊಂಡು ಥ್ರೆಡ್ನ ತಗೊಂಡು ಲೆಂತಾಗಿ ನಾವು ಕಂಬನ ಹಾಕ್ಕೋಬೇಕು. ಹೇಳಿದ್ನಲ್ಲ, ಕಂಬ ಕಷ್ಟ ಆಯ್ತು ಅಂತ ಹೇಳಿದರೆ ನಿಮಗೆ 7 ಚೈನ್ ಹಾಕ್ಕೊಂಡು ಲಾಕ್ ಮಾಡಿ ಉಲ್ಟಾ, ಮತ್ತೆ 7 ಚೈನ್ ಹಾಕ್ಕೊಂಡು ಉಲ್ಟಾದಲ್ಲಿ ಇಟ್ಕೊಂಡು ಲಾಕ್ ಮಾಡಿಕೊಂಡು ಮತ್ತು ಸೀದಾ ಮಾಡಿಕೊಂಡು ಅಲ್ಲಿಂದ ಸೇಮ್ ಸ್ಟೆಪ್ನ ನೀವು ಕಂಟಿನ್ಯೂ ಮಾಡ್ಕೋಬೋದು. ಕಂಬ ನಿಮಗೆ ಕಷ್ಟ ಆಯಿತು ಅಂತ ಹೇಳಿದರೆ. ನೋಡಿ, ಈ ರೀತಿ ನಾನು 5 ಟೈಮ್ಸ್ 2 2 ಥ್ರೆಡ್ನ ಲಾಕ್ ಮಾಡಿಕೊಂಡು ಬಟ್ಟೆನ ಉಲ್ಟಾ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿ ಇದೆ. ಬಟ್ಟೆನ ಉಲ್ಟಾ ತಿರುಗಿಸ್ಕೊಂಡು ನೀವು ಇಲ್ಲಿ ಬೀಡ್ಗಾದರೂ ಹಾಕ್ಕೊಳ್ಳಿ, ಅಥವಾ ಇಲ್ಲೇನು ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ ಆ ಸಿಂಗಲ್ ಕ್ರೋಶೆಗಾದರೂ ಲಾಕ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲಿ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಬೀಡ್ಗೆ ಹಾಕ್ಕೊಂಡ್ರೆ ನಮಗೆ ಸ್ಟೆಪ್ಸ್ ಅನ್ನೋದು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಸ್ಟಾರ್ಟಿಂಗಲ್ಲಿ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ ಮಾಡಿದ್ದೀನಿ. ಆ ರೀತಿ ಹಾಕಿ ನೋಡಿ, ಅಡ್ಜಸ್ಟ್ ಆದರೆ ಅದೇ ರೀತಿ ಹಾಕ್ಕೊಳ್ಳಿ, ಅಥವಾ ಬೀಡಿಗೆ ಬೇಕಿದ್ರೆ ನೀವಿಲ್ಲ ಹಾಕ್ಕೋಬೋದು. ಮತ್ತು ನೋಡಿ, ನೀಡ್ಲು ಮೇಲೆ 3 ಥ್ರೆಡ್ನ ಸೇರಿಸ್ಕೊಂಡು, ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ನು ಲಾಕ್ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಅದೇ ರೀತಿ ನಾವು ಹಾಫ್ ಡಬಲ್ ಕ್ರೋಶೆನ ಮಾಡ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ನಿಮಗೆ ಹಾಫ್ ಡಬಲ್ ಕ್ರೋಶೆ ಇಷ್ಟ ಇಲ್ಲ ಅಂದರೆ ಡಬಲ್ ಕ್ರೋಶೆ ಕಂಬ ಆದರೂ ಯೂಸ್ ಮಾಡ್ಬೋದು, ಅಥವಾ ಪೀಕಾಟ್ಸ್ ಆದರೂ ನೀವಿಲ್ಲಿ ಮಾಡ್ಕೊಬೋದು, ಅಥವಾ ಒಂದು ಡಬಲ್ ಕ್ರೋಶೆ ಒಂದು ಬೀಡು, ಒಂದು ಡಬಲ್ ಕ್ರೋಶೆ ಒಂದು ಬೀಡು ಈ ರೀತಿ ಆದರೂ ನೀವು ಟ್ರೈ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ 5 ಟೈಮ್ಸು ನಾವು ಹಾಫ್ ಡಬಲ್ ಕ್ರೋಶೆನ ಮಾಡಿಕೊಂಡು ನಾವಿಲ್ಲಿ ಬೀಡನ್ನ ಹಾಕ್ಕೊಳ್ಳೋಣ. ನೋಡಿ, ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಆ ಲೆಂತು ಏನು ಕಂಬ ಮಾಡ್ಕೊಂಡಿದೆ ಕಂಬದ ಕೆಳಗಡೆಯಿಂದ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ ಸೇರಿಸಿ ಒಂದು ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ರೀತಿ ಡಬಲ್ ಕ್ರೋಶೆ ಕಂಬ, ರೈಟ್ ಸೈಡಲ್ಲಿ 5 ಡಬಲ್ ಕ್ರೋಶೆ ಕಂಬ, ಲೆಫ್ಟ್ ಸೈಡಲ್ಲಿ 6 ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಇಲ್ಲಿ 6 ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡ್ರೆ ನಮಗೆ ಪರ್ಫೆಕ್ಟಾಗಿರುತ್ತೆ. ಲೆಫ್ಟ್ ಸೈಡಲ್ಲಿ ಕ್ರಾಸ್ ಅನ್ನೋದು ಕಾಣಿಸಲ್ಲ. ನಾವೇನಾದ್ರು 5 5 ಮಾಡಿಕೊಂಡ್ರೆ ನಮ್ಗೆ ಕ್ರಾಸಾಗಿ ಬರುತ್ತೆ ಸ್ವಲ್ಪ ಆರ್ಚು. ಅದಕ್ಕೆ ಒಂದು ಲೆಫ್ಟ್ ಸೈಡಲ್ಲಿ ನಾವು 6 ಟೈಮ್ ಮಾಡಿಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. 4 ಟೈಮ್ ಕೂಡ ರೈಟ್ ಸೈಡ್ ಮಾಡಿಕೊಂಡ್ರೆ 5 ಟೈಮ್ಸ್ ನಾವು ಲೆಫ್ಟ್ ಸೈಡಲ್ಲಿ ಮಾಡ್ಕೋಬೇಕು. ಅಥವಾ 6 ಟೈಮ್ ರೈಟ್ ಸೈಡಲ್ಲಿ ಮಾಡಿದ್ರೆ 7 ಟೈಮು ಲೆಫ್ಟ್ ಸೈಡಲ್ಲಿ ಮಾಡಬೇಕು. ಒನ್ ಟೈಮು ಲೆಫ್ಟ್ ಸೈಡಲ್ಲಿ ಜಾಸ್ತಿ ಮಾಡ್ಕೋಬೇಕು ನಾವು. ನೋಡಿ ನೀಟಾಗಿ ಇನ್ನೂ ಒಂದು ಟೈಮ್ ಮಾಡ್ಕೊಳ್ಳೋಣ. ಇಲ್ಲಿ ಮಾಡಿಕೊಂಡು ಈ ರೀತಿ ಆ ಬೀಡಿಗೆ ಲಾಕ್ ಮಾಡ್ಕೊಳ್ಳೋಣ ಸಿಂಗಲ್ ಕ್ರೋಶೆ. ನಂತರ 3 ಚೈನ್ ಎಕ್ಸ್ಟ್ರಾ ಹಾಕ್ಕೋಬೇಕು. ಸಿಂಗಲ್ ಕ್ರೋಶೆ ಆದಮೇಲೆ 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿ ಎಂಡ್ ಮಾಡ್ಕೋಬೇಕು. ನೋಡಿ ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಇದೆ ಡಿಸೈನು. ಒಂದು ಬ್ಯೂಟಿಫುಲ್ ಆಗಿರೋಂಥ ಡಿಫ್ರೆಂಟ್ ಡಿಸೈನ್ನ ತೋರಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸೈನ್ ಈ ರೀತಿ ಇದೆ. ಇದಕ್ಕೆ ಕುಚ್ಚನ್ನ ಕಟ್ಟಿ ಯಾವ ರೀತಿ ಬಂತಂತೇಳಿ ನಾನು ತೋರಿಸ್ಕೊಡ್ತೀನಿ. ಈ ಏನು 2 3 ಚೈನ್ ಹಾಕಿದ್ದೀನೋ 2 ಆರ್ಚ್ಗೆ ಕುಚ್ಚನ್ನ ಕಟ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ ನಾನಿಲ್ಲಿ 3 ಚೈನ್ ಏನಿದೆ ಆ ಗ್ಯಾಪಲ್ಲಿ ನಾನು ಈ ರೀತಿ ನೀಡಲ್ ಹಾಕಿ ಸ್ವಲ್ಪ ನೋಡಿ ಇಲ್ಲಿ ಗ್ಯಾಪ್ ಇರುತ್ತೆ ನಮಗೆ ಆರಾಮಾಗಿ. ನೋಡಿ ನಾವು ಸ್ಟಾರ್ಟಿಂಗಲ್ಲಿ ನೀಡ್ಲಲ್ಲಿ ಬೇಕಾದರೂ ನೀವು ನೀಡಲ್ಗೆ ಆ ಥ್ರೆಡ್ನ ಸಿಲ್ಕ್ ಥ್ರೆಡ್ನ ಸೇರಿಸ್ಕೊಂಡು ಬೇಕಾದರೂ ಹಾಕ್ಬೋದು. ಅಥವಾ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗಮ್ನ ಟಿಪ್ ಮಾಡಿ ನೀವು ಈ ರೀತಿ ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡ್ಗೆ ಆರಾಮಾಗಿ ಎಳ್ಕೊಬೋದು ಫ್ರೆಂಡ್ಸ್. 2 ಚೈನೆಲ್ಲ ಹಾಕ್ಕೋಬೇಡಿ, ಟೈಟ್ ಆಗುತ್ತೆ. 3 ಚೈನ್ ಹಾಕ್ಕೊಂಡ್ರೆ ನಿಮಗೆ ಈಸಿಯಾಗಿ ಥ್ರೆಡ್ ಅನ್ನೋದು ನೀವು ಎಳ್ಕೊಬೋದು. ನೋಡಿ ನಾನಿಲ್ಲಿ 100 ಎಳೆ ದಾರನ ತಗೊಂಡಿದ್ದೀನಿ, ಡಿಫ್ರೆಂಟ್ ಕಲರ್ ತಗೊಂಡಿದ್ದೀನಿ. ದಾರನ ತಗೊಂಡು ಈ ರೀತಿ ನಿಮ್ಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತಿಗೆ ಎಳ್ಕೊಳ್ಳಿ. ಅಷ್ಟು ಲೆಂತ್ಗೆ ಎಳ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಟೈಟಾಗಿ ಈ ರೀತಿ ಇಟ್ಕೊಂಡು ಜರಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತಿಗೆ ಕಟ್ ಮಾಡಿಕೊಂಡು ನೋಡಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಒಂದೇ ಸರಿ ಕಟ್ ಮಾಡಿಕೊಂಡು ಜರಿ ಥ್ರೆಡ್ನ ತಗೊಳ್ಳಿ. ನೋಡಿ ಈ ರೀತಿ ಜರಿ ಥ್ರೆಡ್ನ ತಗೊಳ್ಳಿ. ಒಂದೆಳೆ ತಗೊಳ್ತೀನಿ ನಾನು, ನೀಡಲ್ಲೆಲ್ಲ ಹಾಕಲ್ಲ, ಹಾಗೆ ಕಟ್ಕೊಳ್ಳೋಣ. ಒಂದೆಳೆ ಈ ರೀತಿ ತಗೊಂಡು ಸ್ವಲ್ಪ ಲೆಂತಾಗಿ ಮೇಲಕ್ಕೆ ಸ್ವಲ್ಪ ದಾರನ ಬಿಟ್ಕೊಂಡು ಈ ರೀತಿ ಸುತ್ಕೊಳ್ಳಿ. ಒಂದು 5 ಟೈಮ್ಸ್ ಸುತ್ಕೊಂಡು, 5 to 6 times ಸುತ್ಕೊಂಡು ನಾವು ಹೂಗೆಲ್ಲ ನಾಟ್ ಹಾಕ್ತೀವಲ್ಲ ಆ ರೀತಿ ನಾಟನ್ನ ಹಾಕ್ಕೊಳ್ಳೋಣ. ಒಂದು 2ರಿಂದ 3 ಸಾರಿ ನಾಟನ್ನ ಹಾಕ್ಕೊಂಡು ಸ್ವಲ್ಪ ಥ್ರೆಡ್ನ ಲೆಂತಾಗಿ ಬಿಟ್ಕೊಂಡು ಕಟ್ ಮಾಡಿಕೊಂಡು ನಾರ್ಮಲ್ ನಾಟ್ನ ಒಂದು 2 ನಾಟ್ನ ಹಾಕ್ಕೊಳ್ಳಿ. ನಾರ್ಮಲಾಗಿ ಒಂದು 2-3 ನಾಟ್ಸ್ನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ಥ್ರೆಡ್ನ ಟ್ರಿಮ್ ಮಾಡ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಏನು ಥ್ರೆಡ್ಸ್ ಇದೆಯೋ ಆ ಥ್ರೆಡ್ನ ಟ್ರಿಮ್ ಮಾಡಿಕೊಂಡು ನೋಡಿ ಈ ರೀತಿ ಕಾಣಿಸುತ್ತೆ. ನಿಮಗೆ ಇನ್ನೂ ಲೆಂತಾಗಿ ಬೇಕಂದರೆ ಲೆಂತಾಗಿ ಮಾಡ್ಕೊಳ್ಳಿ. ನನಗೆ ಇನ್ನೂ ಸ್ವಲ್ಪ ಶಾರ್ಟ್ ಮಾಡ್ಕೊತೀನಿ. ನೋಡಿ, ಬೇಬಿ ಕುಚ್ಚು ರೀತಿ ಮಾಡ್ಕೊತೀನಿ ನಾನು. ನಿಮಗೆ ಲೆಂತಾಗಿ ಬೇಕೆಂದರೆ ಲೆಂತಾಗಿ ಕಟ್ಕೊಳ್ಳಿ, ಶಾರ್ಟಾಗಿ ಬೇಕಿದ್ದರೆ ಶಾರ್ಟಾಗಿ ಕಟ್ಕೊಳ್ಳಿ. ನೋಡಿ, ಈ ರೀತಿ ಕಾಣಿಸುತ್ತೆ ನಿಮಗೆ ಕುಚ್ಚನ್ನ ಕಟ್ಟಿದಾಗ. ನಾನು ಇನ್ನೂ ಒಂದು ಅದೇ ರೀತಿ ಕುಚ್ಚನ್ನ ಕಟ್ಟಿ ಪಿಕ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಇದೆ. ಫುಲ್ ಫಿನಿಶ್ ಆದಮೇಲೆ ಈ ರೀತಿ ಕಾಣಿಸುತ್ತೆ ನಿಮಗೆ ಫ್ರೆಂಡ್ಸ್. ಇದಕ್ಕೆ ನಿಮಗೆ ಪ್ರೈಸ್ ಬಂದು 900, 850 ಅಥವಾ 900 ಚಾರ್ಜ್ನ ಮಾಡ್ಬೋದು. ಬೀಡ್ಸ್ ಹೆಚ್ಚು ಹೆಚ್ಚು ಬಳಸಿರ್ತೀವಲ್ಲ, ಅದಕ್ಕೋಸ್ಕರ ನೀವು ನೋಡಿಕೊಂಡು ಚಾರ್ಜ್ನ ಮಾಡಿ. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡ್ಕೊಂಡು ಚಾರ್ಜ್ನ ಮಾಡ್ಕೊಬೇಕು. ನೋಡಿ, ಈ ರೀತಿ ಫೈನಲಾಗಿ ಈ ರೀತಿ ಕಾಣಿಸುತ್ತೆ. ಯಾರಿಗೆಲ್ಲ ಡಿಸೈನ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. Thank you for watching friends. Thank you.